ಡೆಫಿನೆಟ್ಟಾಗಿ ಇವತ್ತು ನಿಮ್ಗೆ ಏನೋ ಒಂದು ಕಷ್ಟ ಇದೆ ಅಂತೇಳಿ ಯಾರ್ಯಾರ್ದೋ ಸಲಹೆ ಪಡಿತೀರ.
ನಿಮ್ಮ ಬಸವ ಅಕಾಡೆಮಿ ಮುಖಾಂತರ.
ನಾನು ಹೇಳ್ತಾ ಇರೋದು ಈ ಬಣ್ಣಗಳ ಸಂಖ್ಯಾಶಾಸ್ತ್ರ ಬುಕ್ಕದಿಂದ ಇನ್ನು ನಿಮ್ಮೆಲ್ಲ ಸಮಸ್ಯೆಗಳನ್ನು ಇದರಲ್ಲಿ ಕವರ್ ಮಾಡಿದ್ದೀವಿ. ಅದು ವ್ಯವಹಾರ ಇರ್ಬೋದು, ಕುಟುಂಬ ಸಮಸ್ಯೆ ಇರ್ಬೋದು, ಅಣ್ಣ ತಮ್ಮರ ಜಗಳ ಇರ್ಬೋದು, ಆಸ್ತಿ ಇರ್ಬೋದು, ಸೈಟ್ ತೊಗೊಳೋದು, ಸೇಲ್ ಮಾಡೋದು, ಮನೆ ಕಟ್ಸೋದು, ಮದುವೆ ಆಗೋದು, ಗಂಡ ಹೆಂಡತಿ ಜಗಳ ಆಗೋದು, ಡೈವರ್ಸಿಗೆ ಹೋಗೋದು, ಎಲ್ಲದನ್ನು ಕವರ್ ಮಾಡಿದ್ದೀವಿ.
ಎಸ್, ಓಕೆ. ಹ್ಞೂ ಪ್ರೀತಿ, ಓಕೆ, ಎಲ್ಲವೂ ಕೂಡ. ಹಾಂ,
ನನ್ನ ಸಲಹೆ ಏನಂದರೆ, ನಿನ್ನ ಸಮಸ್ಯೆ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಿರುತ್ತೆ ಬೇರೆಯವ್ರಿಗಿಂತ.
ಹ್ಞೂ ಕರೆಕ್ಟ್,
ನಾನು ಹೋಗಿ ನನ್ನ ಸಮಸ್ಯೆ ನಿನ್ನ ಬಗ್ಗೆ ನಿನ್ನ ಹತ್ರ ಹೇಳ್ಕೊಬೋದು, ಅದು ಇನ್ಕಂಪ್ಲೀಟ್, ಎಲ್ಲ ಹೇಳ್ಕೊಳಕ್ಕಾಗಲ್ಲ.
ಹೇಳ್ಕೊಬೋದು. ಹ್ಞೂ ಹ್ಞೂ ಹ್ಞೂ
ಸೊ ನಿಂದು ನಿನಗೆ ಗೊತ್ತಿರೋದ್ರಿಂದ ಈ ಬುಕ್ಕಲ್ಲಿ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಎಷ್ಟು ನೀಟಾಗಿ ಬಂದಿದೆ ಅಂದರೆ, ಯಾವ ತತ್ವಗಳು ಅಂದರೆ ಪಂಚಭೂತಗಳಲ್ಲಿ ಆಗಿರ್ಬೋದು, ಪಂಚ ಮತ್ತು ಮೆಟಾಫಿಸಿಕಲ್ ಎಲಿಮೆಂಟ್ ಆಗಿರ್ಬೋದು, ಯಾವ ಅಂಗ ತತ್ವದಲ್ಲಿ ಹೆಚ್ಚು ಇಲ್ಲ ಕಡಿಮೆ ಆದಾಗ ನಿಂಗೆ ಯಾವ ಥರ ಸಮಸ್ಯೆ ಬರುತ್ತೆ, ಅದನ್ನು ಯಾವ ಕಲರು ಯಾವ ನಂಬರ್ ಹಾಕಿದಾಗ ಎಷ್ಟು ದಿವಸದಲ್ಲಿ ನಿನಗೆ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ ಅಂತೇಳಿ ಇದೆಲ್ಲ ಸಂಪೂರ್ಣ ಬುಕ್ಕನ್ನ ನಾವು ಸಾವಿರಾರು ಪೇಷೆಂಟ್ಗಳನ್ನು ನೋಡಿದ ಅನುಭವದ ಮೇಲೆ ಬರೆದಿರೋದ್ರಿಂದ ನಿಮ್ಮ ಸಮಸ್ಯೆನ ಸಾಲ್ವ್ ಮಾಡಿ ಅಂತ ನೀವು ಇನ್ನೊಬ್ಬರ ತಾಗ ಹೋಗೋದು ಬದಲು ನೀವು ಫಸ್ಟ್ ಟ್ರೈ ಮಾಡಿ.
ಹ್ಞೂ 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 ರಿಸಲ್ಟ್ ಬರುತ್ತೆ. ಹಾಂ, ಹ್ಞೂ ಓಕೆ. ಹ್ಞೂ
ನನ್ನ ಪ್ರಕಾರ ಹತ್ತರಲ್ಲಿ ಎಂಟು ಜನಕ್ಕೆ ಇದರಲ್ಲಿ ಸೊಲ್ಯೂಷನ್ ಸಿಗುತ್ತೆ.
ಹ್ಞೂ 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 ಸೂಪರ್ ಸೂಪರ್ ಸೂಪರ್.
ಇನ್ನು ಇಬ್ಬರು ಮೂವರು ಸಿಕ್ಕಿಲ್ಲ ಅಂದರೆ ನಾನೇ ಎಲ್ಲರನ್ನೂ ಸಾಲ್ವ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ.
ಹಾಂ ಹಾಂ
ಸಿಕ್ಕಿಲ್ಲ ಅಂದರೆ ನೀವು ಬೇರೆ ಆಲ್ಟರ್ನೇಟಿವ್ಸ್ ಟ್ರೈ ಮಾಡಿ,
ಹ್ಞೂ ಹ್ಞೂ ಬಟ್ ಮ್ಯಾಕ್ಸಿಮಮ್ ಸಿಗುತ್ತೆ, ಬಟ್ ಒಂದೆರಡು ಹೆಚ್ಚು ಕಡಿಮೆ ಆದಾಗ ನೀವು ಟ್ರೈ ಮಾಡಿ ಅಂತ ಹೇಳ್ತಿರೋಂಥದ್ದು.
ಸಿಗುತ್ತೆ. ಇದು ಅಡ್ವಾಂಟೇಜ್ ಅಂದರೆ ನೀವೇ ಓದಿ ನೀವೇ ಮಾಡೋದ್ರಿಂದ ಯಾವ್ದಾದ್ರು ಒಂದು ಪ್ರೋಟೋಕಾಲ್ ವರ್ಕ್ ಆಗಿಲ್ಲ ಅಂದರೆ ನೀವೇ ಚೇಂಜ್ ಮಾಡ್ಬೋದು.
ಹ್ಞೂ ಓಕೆ, ಹಾಂ ಹಾಂ, ಅದು ಇದೆಯಲ್ಲ option, ಅದು ಇದೆ ಅದರಲ್ಲಿ.
You can change, ಅದು ಇದೆ.
ಹಾಂ, ಈಗ ನಾಲ್ಕು ಹಾಕಿ.
ಫಾರ್ ಎಕ್ಸಾಂಪಲ್, ನನ್ನ ಹೆಂಡ್ತಿ ನನ್ನ ಮಾತು ಕೇಳ್ಬೇಕಾದ್ರೆ ನಂಬರ್ ಒನ್ ಪರ್ಪಲ್ ಹಾಕ್ಕೊಂತೀನಿ, ಓಕೆನಾ?
ಹಾಂ ಹಾಂ ಹಾಂ
ನನ್ನ ಹೆಂಡ್ತಿ ನನ್ನ ಮಾತು ಕೇಳಬೇಕಂದ್ರೆ ನಂಬರ್ ಒನ್ ಪರ್ಪಲ್ ಹಾಕ್ಕೋತೀನಿ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಕೇಳಿಲ್ಲ ಅಂತಂದ್ರೆಗಿನಾಗಿ ಏನು ಹಾಕೋತೀನಿ, ನಂಬರ್ ಏಯ್ಟ್ ಪಿಂಕ್ ಹಾಕೋತೀನಿ.
ಹ್ಞೂ
ಯಾಕೆ ಹಾಕೋತೀನಿ, ಅದು ಹಾಕ್ಕೊಂಡಾಗ ಏನಾಗುತ್ತೆ ಇನ್ ಡಿಟೇಲ್ ಯಾವುದು ಹೈಡ್ ಮಾಡ್ದಂಗೆ ಎಂಡ್ ಟು ಎಂಡ್ ಬರೆದಿದ್ದೀನಿ ಇದರಲ್ಲಿ.
ಓಕೆ ಓಕೆ ಓಕೆ. ಎಷ್ಟು ಪೇಜ್ ಇದೆ sir?
It's around two seventy to two eighty pages ಆಗುತ್ತೆ. ಇನ್ನೂರ ಮೂವತ್ತು ಪ್ರೋಟೋಕಾಲೇ ಬರೆದಿದ್ದೀನಿ ಅಲ್ಲ, ಇನ್ನೂರ ಮೂವತ್ತು ಪ್ರೋಟೋಕಾಲು, ಐವತ್ತರಿಂದ ಅರವತ್ತು ಕೇಸ್ ಸ್ಟಡೀಸು, ಅದ್ರ ಜೊತೆಗೆ ಆ ಥೀರಿ ಎಲ್ಲ ಇದೆ.
ಇನ್ನೂ ಬರೀತಾನೆ ಇದ್ದೀರಾ ಅಂತ ಅರ್ಥ ಆಯಿತು ಹಾಗಾದರೆ. ಎಸ್. ಹಾಂ ಹ್ಞೂ ಹ್ಞೂ ಓಕೆ ಓಕೆ.
ಹಾಗಾಗಿ ವಿತಿನ್ ತ್ರೀ ಫೋರ್ ಡೇಸಲ್ಲಿ ಈ ಪ್ರಿಂಟಿಂದ ಬರುತ್ತೆ, ನಿಮ್ಮ ಕೈ ಸೇರುತ್ತೆ
ಬ್ಯೂಟಿಫುಲ್ ಆಗಿ ಬಂದಿರುವಂಥ ಕಲರ್ ನ್ಯೂಮರಾಲಜಿ kannada ಮತ್ತು ಇಂಗ್ಲೀಷು ಎರಡಲ್ಲೂ ಕೂಡ ಇರುತ್ತೆ. ಕೆಲವರು ಕೇಳ್ತಾರೆ, ಸರ್ ನಮಗೆ kannada ಬೇಕು ಅಂತ. ಖಂಡಿತವಾಗಿ karnataka ದಲ್ಲಿ ಮೂಲೆ ಮೂಲೆಗೂ ರೀಚ್ ಆಗ್ತಿರೋದ್ರಿಂದ, ಹಳ್ಳಿ ಹಳ್ಳಿಗೂ ರೀಚ್ ಆಗ್ತಿರೋದ್ರಿಂದ kannada ಬುಕ್ಕು ಆಲ್ಮೋಸ್ಟ್ ತುಂಬ ಚೆನ್ನಾಗಿ ಸೇಲ್ ಆಗ್ತಿದೆ. ಸೊ ಅವ್ರಿಗೆ ಕೊಡ್ತಾ ಇದೀವಿ. ಆಲ್ರೆಡಿ ಬುಕ್ಕಿಂಗ್ ಕೂಡ ಶುರು ಆಗಿದೆ. ಬುಕ್ ಮಾಡ್ಕೋತಾ ಇದ್ರೆ ಬರೋರ್ಗು ಒಂದು ಸ್ವಲ್ಪ ವೇಟ್ ಮಾಡಿ. ಹಾಗೆ ಇಂಗ್ಲೀಷು ಕೂಡ ಇದೆ. ಸೊ ತೊಗೊಂಡು ನಾವು ಫಾರಿನ್ಗೆ ಹೋಗ್ತಾ ಇದ್ದೀವಿ ಸರ್, ಬೇರೆ ಬೇರೆ ಕಡೆ ಹೋಗ್ತಾ ಇದ್ದೀವಿ, ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಮಹಾರಾಷ್ಟ್ರ, ಮುಂಬೈ, ಯು ಪಿ ಇಲ್ಲೆಲ್ಲವೂ ಕೂಡ ತರಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ಕಲರ್ ನ್ಯೂಮರಾಲಜಿ ಸೊ ಅದ್ಭುತವಾಗಿ ಅವ್ರ ಬಿಸ್ನೆಸ್ ಆಗಿರ್ಬೋದು, ಪ್ರೀತಿ, ಪ್ರೇಮ, ಸ್ನೇಹ, ಪ್ರಣಯ ಎಲ್ಲವೂ ಸಂಬಂಧಗಳು, ಸೊ ಎಲ್ಲರೂ ಕೂಡ S
ಎಲ್ಲ. You can try practically. ನೀವು ನಿಮ್ಮ ಮನೆಯಲ್ಲಿ ನಿಮ್ಮನ್ನು ಯಾರೋ ದ್ವೇಷ ಮಾಡ್ತಿದ್ದಾರೆ, ನಿಮ್ಮನ್ನು ಕಂಡ್ರೆ ಆಗಲ್ಲ ಅಂತಂದರೆ ಸುಮ್ಮನೆ ನಿಮ್ಮ ಮೊಬೈಲ್ ಸ್ಕ್ರೀನ್ ಸೇವರಲ್ಲಿ ನಂಬರ್ ಫೋರ್ ಗ್ರೀನ್ ಅಂತ ಬರ್ಕೊಳ್ಳಿ, ಅವರು ದ್ವೇಷ ಮಾಡಲ್ಲ ನಿಮ್ಮನ್ನು.
ಹ್ಞೂ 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 ಹ್ಞೂ
ಅದನ್ನು ಆ ಚೇಂಜಸ್ಸನ್ನು ವಿತಿನ್ ಒನ್ ವೀಕಲ್ಲಿ ನೋಡ್ತೀರ ನೀವು, ಜಾಸ್ತಿ ಟೈಮು ಇಲ್ಲ.
ಬಸವ ಅಕಾಡೆಮಿನಲ್ಲಿ ಎಲ್ಲ ಕಾರ್ಯಕ್ರಮಗಳು ನೋಡ್ತಾರೆ, ಡೈಲಿ ಕೂಡ ಬರ್ತಾ ಇರುತ್ತೆ. ಹಾಗೆ ಬಸವ ಅಕಾಡೆಮಿಯಿಂದ ಅಂಗೈಯಲ್ಲಿ ಆರೋಗ್ಯ ಚಿಕಿತ್ಸೆ ಏನಿದೆ, ಹೆಲ್ತ್ ಬುಕ್ ಇದೆ, ಅದನ್ನು ಕೂಡ ನೀವು ತರಿಸ್ಕೊಳ್ಬೋದು. ಹಾಗೆ ಸಂಖ್ಯೆ ಬಣ್ಣಗಳ ಸಂಖ್ಯಾಶಾಸ್ತ್ರ ಬುಕ್ಸ್ ಕೂಡ ಬರ್ತಾ ಇದೆ, ಸ್ವಲ್ಪ ಅದನ್ನು ವೇಟ್ ಮಾಡೋದು ನಿಮ್ಗೆ ಕೂಡ ಅದು ಸಿಕ್ಕೇ ಸಿಗುತ್ತೆ. ಹಾಗೆ ಪ್ರತಿದಿನ ಕಾರ್ಯಕ್ರಮಗಳು ಬರ್ತಿರುತ್ತೆ. ಹಾಗೆ ಸರ್, ಕೆಲವರೆಲ್ಲ ನಿಮ್ಮನ್ನ ರೀಚ್ ಮಾಡ್ಸೋಕ್ಕಾಗಲ್ಲ ಅಂತ ಹೇಳ್ತಾರೆ, ಸೊ ಕಮೆಂಟ್ಸ್ಗಳೆಲ್ಲ ಹಾಕ್ತಾರೆ. ಸೊ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡ್ಸೋದು ಸರ್? ಹೆಂಗೆ ಸರ್, ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ನಿಮ್ಮನ್ನು ಅಂತ?
ಬರ್ ಬರ್ತಾ ಇದ್ದೀವಿ ಬಸವ ಆಕ್ಯೂ ಅಕಾಡೆಮಿಗೆ.
ಹಾಂ
ಅಫ್ಕೋರ್ಸ್ ಈ ಬುಕ್ ಬರೀಬೇಕಂದ್ರೆ ಎರಡು ವಾರ ರಜೆ ಹಾಕಿದ್ದೀವಿ.
ಹ್ಞೂ ಯಾರು ಫೋನ್ ಎತ್ತದೇ ಇಲ್ಲ, ನಮ್ಮದು ಎತ್ತಿ ಹಾಂ
ಅಲ್ಲ, ಇನ್ನೊಂದು see it's very simple sir, ಇವು ಓವರ್ ನೈಟ್ ಆಗಂಥದ್ದಲ್ಲ.
ಆಗುವಂಥದ್ದಲ್ಲ ಸರ್, ಖಂಡಿತ.
ನಾನು ಹದಿನೈದು ವರ್ಷದ ಅನುಭವನ ಒಟ್ಟು ಹಾಕಿ ಆ ವೀಡಿಯೋಸ್ನೆಲ್ಲ ಟೆಕ್ಸ್ಟಿಂಗ್ ಮಾಡಿ ಅದನ್ನು ಮತ್ತೆ ನಾನು ಕೂತ್ಕೊಂಡು ಪ್ರೋಟೋಕಾಲ್ಸ್ ಯೋಚನೆ ಮಾಡಿ ಅದೆಲ್ಲ ಮಾಡಬೇಕಂದ್ರೆ ಅದು ಒಂದು ಶ್ರಮ ಬೇಕು, ಟೈಮ್ ಬೇಕು.
ಹ್ಞೂ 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 ಹ್ಞೂ
ಒಬ್ಬ ಬಸವರಾಜ್ ಇರೋದು, ನಾನೇ ಮಾಡಬೇಕು.
ಎಸ್ ಕರೆಕ್ಟ್
ಸೊ ನಿಮಗೆ ಬುಕ್ಕು ಬೇಕು, ನಾನೂ ಬೇಕು, ಕ್ಲಾಸು ಬೇಕು, ವೀಡಿಯೋಸು ಬೇಕು, ಆ್ಯಪು ಬೇಕು, ಕೊಡ್ತೀನಿ one by one, one by one.
ಕರೆಕ್ಟ್ S. ಯಾಕೆಂದರೆ ಸರ್, ಕ್ಲಿನಿಕ್ಕಿಗೆ ಹೋದರೆ ಡಾಕ್ಟ್ರು ಸಿಗ್ತಾರಾ, ಡಾಕ್ಟ್ರು ಸಿಗ್ತಾರಾ, ಪ್ರತಿಯೊಬ್ಬರದ್ದು ಪ್ರಶ್ನೆ ಸರ್.
<laughs> ಸಿಗ್ತೀನಿ ಸಿಗ್ತೀನಿ ಬಟ್ ಡೈಲಿ ಸಿಗದೇ ಇರ್ಬೋದು, ಬಟ್ ವೀಕ್ಲಿ ಒನ್ಸ್ ಟ್ವೈಸ್ ಬರ್ತೀನಿ.
ಹ್ಞೂ okay.
Okay, so thank you very much. ಈ ನಿಮ್ಮ ಕಲರ್ ನ್ಯೂಮರಾಲಜಿ ನಿಮಗೋಸ್ಕರ, ಬಣ್ಣಗಳ ಸಂಖ್ಯಾಶಾಸ್ತ್ರ, ಕಲರ್ ನ್ಯೂಮರಾಲಜಿ
ಇಂಗ್ಲೀಷು ಮತ್ತು kannada ಎರಡರಲ್ಲೂ ಅವೈಲೇಬಲ್ ಇರುತ್ತೆ.
ಎರಡು ಅವೈಲೇಬಲ್ ಇರುತ್ತೆ. Thank you.
Sir, ನಾವು.
Yes, thank you.
ಇದು wrightnews.